ಜಿದ್ದಾಜಿದ್ದಿನ ಹಣಾಹಣಿಯಲ್ಲಿ ಬೆಳಗಾವಿ ಲೋಕಸಭೆ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ Jagadish Shettar ಅವರು ಗೆದ್ದು ಬೀಗಿದ್ದಾರೆ. ಸದ್ಯ ಇದೀಗ ನನ್ನ ಜೊತೆ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ.
ಒಂದು ಇತಿಹಾಸ ನಿರ್ಮಾಣ ಮಾಡುವಂತ ಒಂದು ಜಯ ಇದು. ಬೆಳಗಾವಿ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಬಹಳ ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ನನ್ನ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ಚಿರಋಣಿಯಾಗಿರ್ತೇನೆ. ಮತ್ತು ಇಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಮತ್ತು ನಮ್ಮೆಲ್ಲ ಪಕ್ಷದ ಧುರೀಣರು, ತಾಲೂಕಿನ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರು ಎಲ್ಲರೂ ಸಹಿತ ನನಗೆ ಗಟ್ಟಿಯಾಗಿ ನಿಂತು ಇವತ್ತು ಸಪೋರ್ಟ್ ಮಾಡಿದ್ರಿಂದ ಇಷ್ಟು ದೊಡ್ಡ ಅಂತರದಲ್ಲಿ ನನಗೆ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಸರ್, ಈಗ ತಮ್ಮ ವಿರುದ್ಧ ಬಹಳಷ್ಟು ಟೀಕೆಗಳನ್ನ ಮಾಡಿದ್ರು, ಅದಕ್ಕೆ ತಾವು ಯಾವುದೇ ರೀತಿ ಉತ್ತರ ಕೊಡೋದಿಲ್ಲ. ಈ ಗೆಲುವಿನಿಂದ ಯಾವ ರೀತಿ ಅವರಿಗೆ ಉತ್ತರ ಕೊಡ್ತೀರಿ ಅಂತ?
ನೋಡಿ, ನಾನು ಅವ್ರು ಟೀಕೆ ಟಿಪ್ಪಣಿ ಮಾಡಿದಾಗ ಅವರು ಆ ಕೆಳ ಹಂತಕ್ಕೆ ಹೋಗಿ ನಾನು ಟೀಕೆ ಮಾಡುದಿಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಏಳನೇ ತಾರೀಕು ಏನು ಇದಾಗ್ತದಲ್ಲ ವೋಟಿಂಗು, ಅವತ್ತಿನ ದಿವಸ ಜನ ಉತ್ತರ ಕೊಡ್ತಾರಂತ ಹೇಳಿದೆ. ಇವತ್ತು ಜನ ಅದಕ್ಕೆ ತಕ್ಕದಾದಂತ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ತಮ್ಮ ಅಡ್ರೆಸ್ ಬಗ್ಗೆ ಮಾತಾಡಿದ್ರು, ಇದೀಗ ಬೆಳಗಾವಿಯಲ್ಲಿ ತಮ್ಮ ಅಡ್ರೆಸ್ ಅನ್ನ ಗಟ್ಟಿಯಾಗಿ ಮಾಡಿದಿರಿ, ಅದನ್ನ ಫಿಕ್ಸ್ ಮಾಡಿದಿರಿ, ಇದಕ್ಕೆ ಬಗ್ಗೆ ಏನಂತೀರಿ?
ಇಲ್ಲಿ ಈಗ ಅಡ್ರೆಸ್ಸು ಎಲ್ಲಿ ಏನ್ ಅನ್ನೋದು ಈಗ ಜನತೆ ಹೇಳ್ಬಿಟ್ಟಿದ. ಜಗ Jagadish Shettar ಬೆಳಗಾವಿಯವರು, ಅದಕ್ಕೆ ಈಗ ಬೆಳಗಾವಿಯಲ್ಲಿ ಗಟ್ಟಿಯಾಗಿ ಇರ್ಬೇಕಂತ ಹೇಳಿ ಅವ್ರು ನಂಗೆ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಮತಗಳಂತ ಗೆಲ್ಲಿಸಿ Jagadish Shettar ಇಲ್ಲಿ ಗಟ್ಟಿಯಾಗಿರ್ತಾರ ಅಂತ ಹೇಳಿ ಅವರೇ ತೋರಿಸ್ಕೊಟ್ಟಿದ್ರು. ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲಾ ರೀತಿ ಒತ್ತು ಕೊಟ್ಟು ಕೆಲಸ ಮಾಡ್ತೀನಿ, ಅದ್ರ ಪ್ರಶ್ನೆ ಇಲ್ಲ. ಬೆಳಗಾವಿಯನ್ನ ಒಂದು ಮಾದರಿಯಾದಂತ ಲೋಕಸಭಾ ಕ್ಷೇತ್ರವನ್ನು ಮಾಡ್ತೀನಿ. ನೋಡಿ, ಕ್ಷೇತ್ರದ ಜನರಿಗೆ ನಾನು ಚಿರಋಣಿಯಾಗಿದ್ದೇನೆ. ಇಷ್ಟೊಂದು ಪ್ರೀತಿ, ವಿಶ್ವಾಸ, ಆತ್ಮೀಯತೆ ತೋರಿಸಿದ್ರಿ ಮತ್ತು ನಿಮ್ಮ ಏನೋ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾ ಎಂದೂ ನನ್ನ ಲೈಫ್ನಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆಶಯದಂತೆ ಈ ಒಂದು ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಲಿಕ್ಕೆ ಎಲ್ಲ ಬದ್ಧನಾಗಿದ್ದೇನೆ.